ಬೇಕೇ ಬೇಕು. ವಕೀಲ ಸಂಘವನ್ನು ಅಪಮಾನ ಮಾಡುತ್ತಿರುವ ಜಿಲ್ಲಾಧಿಕಾರಿಗೆ, ವಕೀಲರ ಮನವಿಯನ್ನು ತೆಗೆದುಕೊಳ್ಳದ ಜಿಲ್ಲಾಧಿಕಾರಿಗೆ, ವಕೀಲರಿಗೆ ಅಪಮಾನ ಮಾಡುತ್ತಿರುವ ಜಿಲ್ಲಾಧಿಕಾರಿಗೆ.
ಇಷ್ಟು ಸಮಯದವರೆಗೆ ನಮ್ಮ ಮಾಧ್ಯಮ ಮಿತ್ರರು ಮತ್ತೆ ಸಾರ್ವಜನಿಕರು ಎಲ್ಲ ನಮ್ಮ ವಕೀಲರ ಪ್ರತಿಭಟನೆಯನ್ನ ಗಮನಿಸಿದಿರಿ. ಆದರೂ ಕೂಡ ಜಿಲ್ಲಾಧಿಕಾರಿಯವರು ನಮ್ಮ ಮನವಿಯನ್ನು ಪಡೆದುಕೊಳ್ಳಲು ಬರಲಿಲ್ಲ. ಅವರು ಸರ್ವಾಧಿಕಾರಿ ಅಲ್ಲ, ಪಬ್ಲಿಕ್ ಸರ್ವೆಂಟ್. ಪಬ್ಲಿಕ್ ಸರ್ವೆಂಟ್ ಅವರು, ಸಾರ್ವಜನಿಕವಾಗಿ ಕೆಲಸ ಮಾಡೋ ಅವರು. ನಮ್ಮ ಮನವಿಯನ್ನ ಪಡೆದುಕೊಳ್ಳಲು ಬರದೇ ಇದ್ದ ಕಾರಣ ನಾವು ನಾಳೆ ಪುನಃ ನಮ್ಮ ಸಂಘದಲ್ಲಿ ತುರ್ತು ಸಾಮಾನ್ಯ ಸಭೆಯನ್ನ ಕರೆದು ನಾವು ಜಿಲ್ಲೆಯಾದ್ಯಂತ ವಕೀಲರುಗಳಿಗೆ ಕರೆ ಕೊಡ್ತೀವಿ. ನಾಳೆ ಮಾನ್ಯ ಜಿಲ್ಲಾಧಿಕಾರಿಗಳ ವಿರುದ್ಧ ಉಗ್ರವಾದ ಪ್ರತಿಭಟನೆಯನ್ನ ಮಾಡೇ ಮಾಡ್ತೀವಿ. ನಾಳೆ ನಮ್ಮ NR ಸರ್ಕಲ್ನ ಬಂದ್. ಇಷ್ಟು ಸಮಯದವರೆಗೆ ನಮ್ಮ ಮಾಧ್ಯಮ ಮಿತ್ರರು ಮತ್ತೆ ಸಾರ್ವಜನಿಕರು ಎಲ್ಲ ನಮ್ಮ ವಕೀಲರ ಪ್ರತಿಭಟನೆಯನ್ನ ಗಮನಿಸಿದಿರಿ. ಆದರೂ ಕೂಡ ಜಿಲ್ಲಾಧಿಕಾರಿಯವರು ನಮ್ಮ ಮನವಿಯನ್ನು ಪಡೆದುಕೊಳ್ಳಲು ಬರಲಿಲ್ಲ. ಅವರು ಸರ್ವಾಧಿಕಾರಿ ಅಲ್ಲ, ಪಬ್ಲಿಕ್ ಸರ್ವೆಂಟ್. ಪಬ್ಲಿಕ್ ಸರ್ವೆಂಟ್ ಅವರು, ಸಾರ್ವಜನಿಕವಾಗಿ ಕೆಲಸ ಮಾಡೋ ಅಂತವರು. ಅವರು ನಮ್ಮ ಮನವಿಯನ್ನ ಪಡೆದುಕೊಳ್ಳಲು ಬರದೇ ಇದ್ದ ಕಾರಣ ನಾವು ನಾಳೆ ಪುನಃ ನಮ್ಮ ಸಂಘದಲ್ಲಿ ತುರ್ತು ಸಾಮಾನ್ಯ ಸಭೆಯನ್ನ ಕರೆದು ನಾವು ಜಿಲ್ಲೆಯಾದ್ಯಂತ ವಕೀಲರುಗಳಿಗೆ ಕರೆ ಕೊಡ್ತೀವಿ. ನಾಳೆ ಮಾನ್ಯ ಜಿಲ್ಲಾಧಿಕಾರಿಗಳ ವಿರುದ್ಧ ಉಗ್ರವಾದ ಪ್ರತಿಭಟನೆಯನ್ನ ಮಾಡೇ ಮಾಡ್ತೀವಿ. ನಾಳೆ ನಮ್ಮ NR ಸರ್ಕಲ್ನ ಬಂದ್.
ನಾವು ಹಾಸನ ಜಿಲ್ಲಾ ವಕೀಲ ಸಂಘದ ವತಿಯಿಂದ ಇವತ್ತು ರಾಜ್ಯಾದ್ಯಂತ ಒಂದು ಚರ್ಚೆಗೆ ಗ್ರಾಸವಾಗಿರೋದು ಏನು ವಿಷಯಪ್ಪ ಅಂದ್ರೆ, ಜ್ಞಾನಪ್ರಕಾಶ್ ಸ್ವಾಮೀಜಿ ಅವರು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ತೀರ್ಪನ್ನು ಕೊಡಬೇಕಾದ್ರೆ ಸಂವಿಧಾನದ ಅಡಿಯಲ್ಲಿ ಕೊಡಬೇಕು, ಕೊಡದೆ ಹೋದ್ರೆ ಸಂವಿಧಾನ ಪೀಠದಲ್ಲಿ ಕೂರಕ ಅನರ್ಹರು ಅಂತ ಒಂದು ನ್ಯಾಯಾಲಯಕ್ಕೆ ಜಡ್ಜ್ಗಳಿಗೆ ಧಮಕಿ ಹಾಕಿರೋ ವಿರುದ್ಧ ನಾವು ಇವತ್ತು ಜಿಲ್ಲಾ ವಕೀಲ ಸಂಘದಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಜಿಲ್ಲಾಧಿಕಾರಿ ಕಚೇರಿ ಹತ್ರ ಬಂದು, ಜಿಲ್ಲಾಧಿಕಾರಿ ಅವರ ಕಚೇರಿ ಹತ್ರ ಸುಮಾರು 1 ಗಂಟೆಗಳ ಕಾಲ ನಾವು ವೇಟ್ ಮಾಡಿದ್ವಿ. ಅವ್ರು 1 ಗಂಟೆ ಆದ್ರೂ ಸಹ ಅವರು ನಮ್ಮ ಮನವಿಯನ್ನ ಮತ್ತೆ ಸ್ವೀಕಾರ ಮಾಡಿಲ್ಲ. ತದನಂತರ ನಾವೇನ್ ಮಾಡಿದೆವು, ಅವರು ಸ್ವೀಕಾರ ಮಾಡಿದ ನಂತರ ನಾವು ರಸ್ತೆ ತಡೆಯನ್ನ ಮಾಡಿದ್ವು. ರಸ್ತೆ ತಡೆ ಮಾಡಿದ್ರು ಸಹ ಜಿಲ್ಲಾಧಿಕಾರಿಗಳು ತಮ್ಮ ಮನವಿಯನ್ನ ಸ್ವೀಕರಿಸಿಲ್ಲ. ಆದ್ರಿಂದ ನಮ್ಮ ವಕೀಲ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ನಾಳೆ ಸಂಘದ ಕಚೇರಿಯಲ್ಲಿ ತುರ್ತು ಮೀಟಿಂಗ್ ಕರೆದು ಈ ಜಿಲ್ಲಾಧಿಕಾರಿಗಳ ನಡೆಯನ್ನ ಕುರಿತು ಒಂದು ಸಭೆ ಚರ್ಚಿಸಿ ಹೋರಾಟವನ್ನ ಮಾಡ್ಬೇಕಂತ ನಾವು ತೀರ್ಮಾನ ಮಾಡಿದ್ವಿ. ನಮ್ಮ ಹೆಸರು ಶ್ರೀಕಾಂತ್ ಅಂತ, ವಕೀಲರು.